ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಜಗದೀಪ್ ಧನ್ಕರ್ ರಾಜೀನಾಮೆ ಉಪರಾಷ್ಟ್ರಪತಿ ಚುನಾವಣೆ ಮೂರು ಪ್ರಶ್ನೆಗೆ ಉತ್ತರ ಕೊಟ್ಟಿದೆ. ಅಚ್ಚರಿಯಲ್ಲ, ಸತ್ಯ ಕಣ್ರಿ. ಒಂದು ಇವಿಎಂ, ಮತ್ತೊಂದು ವೋಟ್ ಚೋರಿ, ಇನ್ನೊಂದು ಮೋದಿ ಬದಲಾಗ್ತಾರ. ಮೊದಲು ಮೋದಿ ಬದಲಾಗೋದ? ಇಂಥದ್ದೊಂದು ಕಸರತ್ತು ಅಮೆರಿಕದಲ್ಲಿ ನಡೆದಿತ್ತು. ಎನ್ಡಿಎ ಸರ್ಕಾರ ಇರಲಿ, ಆದರೆ ಮೋದಿ ಮಾತ್ರ ಚೇಂಜ್ ಆಗಬೇಕು. ಇದಕ್ಕೆ CIA tool kit, America deep state ಸಾಥ್ ಕೊಟ್ಟಿದ್ದು, 37 ಸಂಸದರು ಕೈ ಜೋಡಿಸಿದರು. ಈ ಬಾರಿ ಮೋದಿ ಇಳಿತಾರೆ ಅಂದ್ಕೊಂಡಿದ್ದರ ಫಲ ಕೊಡಲಿಲ್ಲ. BJP ಇಬ್ಬರು ಸಂಸದರು ಅಮೆರಿಕ ಮೀಟಿಂಗ್ ಅಟೆಂಡ್ ಮಾಡಿದರು. ಸಿಐಎ ಮೀಟಿಂಗೂ ಮಾಡಿತು. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಸರ್ಕಾರ ಬೀಳ್ತಿತ್ತು. ನಂತರ ಅವರ ಬೆಂಬಲ, ಅವರು ಹೇಳಿದ ವ್ಯಕ್ತಿ ಪಿಎಂ ಆಗ್ತಿದ್ರು. ಮೇಲ್ನೋಟಕ್ಕೆ BJP ಮೈತ್ರಿಕೂಟ ಸರ್ಕಾರವೇ, ಆದರೆ ಪಿಎಂ ಮಾತ್ರ ಬದಲಾಗ್ತಿದ್ರು. ಉದ್ದೇಶ ಮೋದಿ ಮಸ್ಟ್ ಗೋ. ಕೊನೆಯ ಗಳಿಗೆಯಲ್ಲಿ ಲೆಕ್ಕಾಚಾರ ಉಲ್ಟ. ಆದರೆ ರಾಷ್ಟ್ರಪತಿ ಚುನಾವಣೆ ಮೋದಿ ಶಕ್ತಿ ವೃದ್ಧಿಸಿದೆ. ಹಾಗಂತ ಮೋದಿ ಚೇಂಜಿಗೆ ಸಾಕಷ್ಟು ಪ್ರಯತ್ನ ನಡೀತಿಲ್ಲ ಅಂತಲ್ಲ. ಹಿಂದೂ ನಡೆದಿತ್ತು, ಈಗಲೂ ನಡೀತಿದೆ, ಮುಂದೂ ನಡೆಯುತ್ತೇರಿ. ಎಲ್ಒಪಿ ರಾಹುಲ್ ಗಾಂಧಿ ವೋಟ್ ಚೋರಿ, ಪದೇ ಪದೇ ವೋಟ್ ಚೋರಿ ಎಂದರು ಮೋದಿ ಉತ್ತರ ಕೊಡ್ತಾ ಇಲ್ಲ ಅಂತಿದ್ರು. ಶ್ರೀಮತಿ ಇಂದಿರಾ ಗಾಂಧಿ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕ್ರಾಸ್ ವೋಟ್ ಮಾಡಿದ್ದು ಎಷ್ಟು ಜನಕ್ಕೆ ಗೊತ್ತು ರೀ? ಇನ್ನು ಇವಿಎಂ ಹ್ಯಾಕು, ಮಣ್ಣು ಮಸಿ ಅಂದ್ರು. ಚುನಾವಣೆ ಆಯೋಗ ಪ್ರೂಫ್ ಮಾಡಿ ಅಂದರೆ ಹಿಟ್ ಅಂಡ್ ರನ್. ಉಪರಾಷ್ಟ್ರಪತಿ ಚುನಾವಣೆ ಬ್ಯಾಲೆಟ್ ಆದರೂ ಮೋದಿ ಗೆಲುವು ತಡೆಯೋದಕ್ಕಾಗಲಿಲ್ಲ. ರಾಷ್ಟ್ರಪತಿ ಉಪರಾಷ್ಟ್ರಪತಿ ಚುನಾವಣೆ ಬ್ಯಾಲೆಟ್ ಪೇಪರ್ ಬಳಸಿ ನಡೆಯುತ್ತೆ. ಚುನಾವಣೆ ಗೆಲುವು ಮತದಾರರ ನಿರ್ಧಾರ. ಉಪರಾಷ್ಟ್ರಪತಿ ಚುನಾವಣೆ ಅಂದರೆ ಜನತೆ ನೇರವಾಗಿ ವೋಟ್ ಮಾಡೋದಿಲ್ಲ. ನಾವು ಆಯ್ಕೆ ಮಾಡಿದ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು. ಆದರೆ ಈ ಬಾರಿ ಫಲಿತಾಂಶ ನೋಡಿ ಇಂಡಿ ಒಗ್ಗಟ್ಟು, ಜನ ಕಂಗಾಲು. BJPಗೆ ಬೇಕಾದ್ದಕ್ಕಿಂತ ಹೆಚ್ಚು ಮತ ಬಂತು. ಅದೇನು ಇವಿಎಂ ಮೋಸವಲ್ಲ, ಹಾಗಂತ ಬ್ಯಾಲೆಟ್ ಪೇಪರು ಚೂಮಂತರ ಕಾಳಿನೂ ಹಾಕಲಿಲ್ಲ. ಕ್ರಾಸ್ ವೋಟ್ ಕತೆ. ಅದರೊಟ್ಟಿಗೆ ಇನ್ನೊಂದು ಸತ್ಯದ ಅನಾವರಣವೂ ಆಗಿದೆ. ಅದೇನು ಅಂದರೆ ಸಂಸದರಿಗೆ ಸರಿಯಾಗಿ ಮತದಾನ ಮಾಡೋದಕ್ಕೆ ಬರಲ್ಲ ರೀ. ಗ್ರಾಮೀಣ ಭಾಗದ ಮತದಾರರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ವೋಟ್ ಪೋಲ್ ಮಾಡಬಹುದು. ಆದರೆ ಸಂಸದರು, ಶಾಸಕರಿಗೆ ಮತದಾನ ಪ್ರಕ್ರಿಯೆ ಗೊತ್ತಿರಬೇಕಲ್ವ? ಗೊತ್ತಿದ್ದು ಪೋಲ್ ಮಾಡಿದ್ರು, ಬೇಕಂತಲೇ ಪೋಲ್ ಮಾಡಿದ್ರು, ಅದು ಬೇರೆ. ಆದರೆ ವೋಟು ಪೋಲ್ ಆಗಿದ್ದು ಸತ್ಯ ಅಲ್ವಾ? ಪ್ರಶ್ನೆ ಅದಲ್ಲ ರೀ, ನಾವು ಆಯ್ಕೆ ಮಾಡಿದವರು ಇಂಥ ಹೆಬ್ಬೆಟ್ಟುಗಳನ್ನು. ಸಂಸದರ ಮತವೇ ಪೋಲಾದರೆ ಸಾಮಾನ್ಯ ಮತದಾರರ ಮತ ಅಸಿಂಧು ಆಗೋದು ಹೆಚ್ಚೇನಲ್ಲ ಬಿಡಿ. ಇದು ರಾಜಕೀಯ ಹೊಣೆಗಾರಿಕೆಯ ಕೊರತೆ ತೋರಿಸೋದಿಲ್ವಾ? ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಚುನಾವಣೆ ಜನಸಾಮಾನ್ಯರಿಗೆ ತಿಳಿದಿರಲೂಬಹುದು, ತಿಳಿಯದೇ ಇರಲೂಬಹುದು. ಆದರೆ ಸಾರ್ವತ್ರಿಕ ಚುನಾವಣೆ ಮತದಾನ ಅಂದರೆ ಇವಿಎಂ ಮೋಸ ಅಂದರೆ ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ ಅಂತ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಹಜ ತಾನೇ? ಅಷ್ಟೇ ಸಹಜ. ಅದ್ಹ್ಯಾಗ್ರಿ ಇವಿಎಂ ಹ್ಯಾಕ್ ಮಾಡೋಕ್ಕಾಗುತ್ತೆ ಅಂದವರು ಇದ್ದಾರೆ. ಆದರೆ ಉಪರಾಷ್ಟ್ರಪತಿ ಚುನಾವಣೆ ಇವಿಎಂ ಅಲ್ಲ, ಬ್ಯಾಲೆಟ್ ಪೇಪರ್. ಹಾಗಾದರೆ BJP ಹೇಗೆ ಹೆಚ್ಚು ಮತ ಪಡೆದು ಗೆದ್ದಿತು? ಕುತೂಹಲದ ಕತೆ ಏನು? ಬನ್ನಿ ನೋಡೋಣ. ಉಪರಾಷ್ಟ್ರಪತಿ ಚುನಾವಣೆ ಪ್ರಕ್ರಿಯೆ ಆಯ್ಕೆ ಲೋಕಸಭೆ ಪ್ಲಸ್ ರಾಜ್ಯಸಭಾ ಸದಸ್ಯರು ಸೇರಿ ಮಾಡ್ತಾರೆ. ಆದರೆ ನಾಗರಿಕರಿಗೆ ನೇರ ಮತದಾನ ಮಾಡೋಕ್ಕೆ ಹಕ್ಕಿಲ್ಲ, ವಿಪ್ ಅನ್ವಯಿಸೋದಿಲ್ಲ. ಅಂದರೆ ಪಕ್ಷ ಹೇಳಿದರೂ ಸದಸ್ಯರು ತಮ್ಮ ಇಷ್ಟದವರಿಗೆ ವೋಟ್ ಮಾಡಬಹುದು. ಸಂಸದರು ಹಾಗೂ ರಾಜ್ಯಸಭಾ ಸದಸ್ಯರ ವೋಟ್ ಮೌಲ್ಯ ಹೆಚ್ಚು ಕಮ್ಮಿ ಇರದೆ ಒಂದೇ ಸಮಾನ ಮತಮೌಲ್ಯ. ಗೆಲುವಿಗೆ ಸರಳ ಬಹುಮತ ಸಾಕು. ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದ ಅಭ್ಯರ್ಥಿ ರಾಜ್ಯಸಭಾ ಅಧ್ಯಕ್ಷ. ಉಪರಾಷ್ಟ್ರಪತಿ ಚುನಾವಣೆ ಪ್ರಕ್ರಿಯೆ ಹೇಗೆ ಅಂದರೆ, ರಾಷ್ಟ್ರಪತಿ ಎಲೆಕ್ಟೋರಲ್ ಕಾಲೇಜ್ ಆಯ್ಕೆ, ಸಂಸತ್ ಸದಸ್ಯರು, ರಾಜ್ಯ ವಿಧಾನಸಭೆಗೆ ಆಯ್ಕೆಯಾದ ಸದಸ್ಯರು ಆಯ್ಕೆ ಮಾಡ್ತಾರೆ. ಆದರೆ ಇಲ್ಲಿ ಮತಕ್ಕೆ ಮೌಲ್ಯ ಇದೆ. ಶಾಸಕರಿಗೆ ಪ್ರತ್ಯೇಕ ಲೆಕ್ಕ. ಅಂದರೆ ಜನಸಂಖ್ಯೆ, ಸದಸ್ಯರ ಸಂಖ್ಯೆ ಆಧಾರದಲ್ಲಿರುತ್ತೆ ಮೌಲ್ಯ. ಸಂಸದರ ಮತಕ್ಕೆ ಸಮಾನ ಮೌಲ್ಯ. ಎಣಿಕೆ single transferable vote system, preferential voting ಕಾರಣ ರಾಷ್ಟ್ರಪತಿ ರಾಜ್ಯ ಪ್ಲಸ್ ಕೇಂದ್ರ ಒಗ್ಗೂಡಿದ ಪ್ರತಿನಿಧಿ ಆಗಿರಬೇಕು. ವ್ಯತ್ಯಾಸ ಏನು ಅಂದರೆ, ರಾಷ್ಟ್ರಪತಿಗೆ ಶಾಸಕರು, ಸಂಸದರು ಮತ ಚಲಾಯಿಸಿದರೆ ಉಪರಾಷ್ಟ್ರಪತಿಗೆ ಸಂಸದರು ಮತ ಚಲಾಯಿಸುತ್ತಾರೆ. ಆದರೆ ರಾಷ್ಟ್ರಪತಿಗೆ ಮತ ಮೌಲ್ಯ ಬದಲಾವಣೆ ಆಗುತ್ತೆ. ಉಪರಾಷ್ಟ್ರಪತಿಗೆ ಚಲಾಯಿಸಿದ ಮತಕ್ಕೆ ಸಮಾನ ಮೌಲ್ಯ, ಸರಳ ಬಹುಮತ. ಸಂವಿಧಾನ ಏನು ಹೇಳುತ್ತೆ ಅಂತ ನೋಡಿದರೆ, ಆರ್ಟಿಕಲ್ 54 ಪ್ರಕಾರ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಚುನಾವಣೆ ಆರ್ಟಿಕಲ್ 66ರ ಪ್ರಕಾರ ನಡೆಯೋದ್ರಿಂದ ಶಾಸಕರಿಗೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಮತದಾನ ಹಕ್ಕಿಲ್ಲ. ಆರ್ಟಿಕಲ್ ಪ್ರಕಾರ ರಾಷ್ಟ್ರಪತಿ ಚುನಾವಣೆ ಎಲೆಕ್ಟೋರಲ್ ಕಾಲೇಜ್, ಇಲ್ಲಿರೋದು ಎರಡು ಸದನ ಚುನಾಯಿತ ಸದಸ್ಯರು, ರಾಜ್ಯ ವಿಧಾನಸಭಾ ಚುನಾಯಿತ ಸದಸ್ಯರು, ರಾಜ್ಯಪಾಲ, ವಿಧಾನ ಪರಿಷತ್ ಸದಸ್ಯ, ನಾಮನಿರ್ದೇಶಕ ಸದಸ್ಯರಿಗೆ ಮತದಾನದ ಹಕ್ಕಿಲ್ಲ. ಪ್ರತಿ ಮತಗಳ ಮೌಲ್ಯ ಶಾಸಕರ ಮತದ ತೂಕ, ಜನಸಂಖ್ಯೆ ಆಧಾರಿತ. ಉಪರಾಷ್ಟ್ರಪತಿ ಆಯ್ಕೆ ಆರ್ಟಿಕಲ್ 66 ಪ್ರಕಾರ ಉಪರಾಷ್ಟ್ರಪತಿ ಕೇವಲ ಸಂಸದರ ಆಯ್ಕೆ ಮಾಡ್ತಾರೆ. ಲೋಕಸಭೆ, ರಾಜ್ಯಸಭೆ ಎಲ್ಲ ಸದಸ್ಯರು. ನಾಮನಿರ್ದೇಶಕ ಸದಸ್ಯರಿಗೆ ಮತದಾನ ಹಕ್ಕಿರೋದಿಲ್ಲ. ಇದಕ್ಕೆ ರೀಸನ್, ಉಪರಾಷ್ಟ್ರಪತಿ ರಾಜ್ಯಸಭಾ ಸ್ಪೀಕರ್ ಹುದ್ದೆ ಅಲಂಕರಿಸ್ತಾರೆ. ರಾಜ್ಯದ ಪ್ರತಿನಿಧಿ ಅಲ್ಲ. ಮತದಾನ ಬ್ಯಾಲೆಟ್ ಪೇಪರ್, ಇವಿಎಂ ಅಲ್ಲ. ಅದರ ಅರ್ಥ ರಾಷ್ಟ್ರಪತಿ ರಾಷ್ಟ್ರಪ್ರತಿನಿಧಿ, ಉಪರಾಷ್ಟ್ರಪತಿಗೆ ಸಂಸತ್ತಿನ ಒಳಗಿರ್ತಾರೆ. ಆದ್ದರಿಂದ ಕೇವಲ ಸಂಸದರಿಗೆ ಮಾತ್ರ ಮತ ಚಲಾಯಿಸುವ ಹಕ್ಕು ಸಂವಿಧಾನ ಕೊಟ್ಟಿದೆ. ಇಲ್ಲಿ ಕೆಲ ಇಂಟರೆಸ್ಟಿಂಗ್ ಪಾಯಿಂಟು ಇದೆ ರೀ. ಶ್ರೀಮತಿ ಇಂದಿರಾ ಗಾಂಧಿ ಅಡ್ಡ ಮತದಾನ ಮಾಡಿದರು. ಅಂದರೆ ಮೊಮ್ಮಗ ರಾಹುಲ್ ಗಾಂಧಿ ವೋಟ್ ಚೋರಿ, ಮೋದಿ ವೋಟ್ ಚೋರಿ ಮಾಡಿದಾರಂತಿದಾರಲ್ಲ, ಅದು ಸತ್ಯ. ಮೊದಲು ವೋಟ್ ಚೋರಿ ಮಾಡಿದ್ದೆ ಶ್ರೀಮತಿ ಇಂದಿರಾ ಗಾಂಧಿ. 1969 ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನೀಲಂ ಸಂಜೀವ್ ರೆಡ್ಡಿ ಕಣಕ್ಕಿಳಿಸಿದರೆ ಇಂಡಿಪೆಂಡೆಂಟ್ ಅಭ್ಯರ್ಥಿ VV ಗಿರಿ ಸ್ಪರ್ಧಿಸಿದ್ರು. ಆದರೆ ಇಂದಿರಾ ಗಾಂಧಿ ಪಕ್ಷದ ಅಭ್ಯರ್ಥಿ ನೀಲಂ ಸಂಜೀವ್ ರೆಡ್ಡಿ ಬಿಟ್ಟಾಕಿ VV ಗಿರಿಗೆ ಕ್ರಾಸ್ ವೋಟ್ ಮಾಡಿದರು. ಗಿರಿ ಗೆದ್ದರು. 1977, 2007, 2017 ರಾಷ್ಟ್ರಪತಿ ಚುನಾವಣೆಯಲ್ಲಿ ಕ್ರಾಸ್ ವೋಟ್ ದೊಡ್ಡ ಪಾತ್ರ ವಹಿಸಿದ್ದರೆ, 2025ರ ಉಪರಾಷ್ಟ್ರಪತಿ ಚುನಾವಣೆ ಕ್ರಾಸ್ ವೋಟಿಂಗ್ ಇಂಡಿ ಒಗ್ಗಟ್ಟನ್ನು ಬೆತ್ತಲ ಮಾಡಿ ಬಿಸಾಕಿದೆ. 1977 ಉಪರಾಷ್ಟ್ರಪತಿ ಚುನಾವಣೆ BD Jatti Congress ವಿರೋಧದ ನಡುವೆ ಗೆದ್ದರೆ ಅದಕ್ಕೆ ಪ್ರಮುಖ ಕಾರಣ ಕೆಲ ಕಾಂಗ್ರೆಸ್ ವಿರೋಧಿ ಕ್ರಾಸ್ ವೋಟ್ ಮಾಡಿದರು. ವೋಟ್ ಚೋರಿ ಎರಡನೇ ಅಧ್ಯಾಯ. 2007 ಉಪರಾಷ್ಟ್ರಪತಿ ಚುನಾವಣೆ ಪ್ರತಿಭಾ ಪಾಟೀಲ್ ಕಾಂಗ್ರೆಸ್ ಅಭ್ಯರ್ಥಿಗೆ ಬಲವಾದ ಬೆಂಬಲವಿತ್ತು. ಆದರೂ ವಿರೋಧ ಪಕ್ಷದ ಕೆಲ ಸದಸ್ಯರು ಕ್ರಾಸ್ ವೋಟ್ ಮಾಡಿ ಫಲಿತಾಂಶದ ಅಂತರ ಹೆಚ್ಚಿಸಿದರು. 2017 ಉಪರಾಷ್ಟ್ರಪತಿ ಚುನಾವಣೆ NDA ಅಭ್ಯರ್ಥಿ ರಾಮನಾಥ್ ಕೋವಿಂದ್ ವಿರುದ್ಧ ಮೀರಾ ಕುಮಾರ್. ಆಗಲೂ ಕೆಲವು ರಾಷ್ಟ್ರಗಳಲ್ಲಿ ವಿರೋಧ ಪಕ್ಷದ ಸದಸ್ಯರು ಕ್ರಾಸ್ ವೋಟ್ ಮಾಡಿದರು. ವೋಟ್ ಚೋರಿಗೆ ಇತಿಹಾಸವೇ ಇದೆ. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆ ಅಂತಾರಲ್ಲ ಹಾಗೆ. ಲೋಕಸಭೆ ಚುನಾವಣೆಯಲ್ಲಿ BJP ಗೆದ್ದಿದ್ದು 240 ಸ್ಥಾನ. ಆದರೆ ಉಪರಾಷ್ಟ್ರಪತಿಗೆ ಬಿದ್ದ ಮತ 270ಕ್ಕೂ ಹೆಚ್ಚು. ಒಟ್ಟಾರೆ 30 ವಿರೋಧ ಪಕ್ಷದ ಸದಸ್ಯರು ಕ್ರಾಸ್ ವೋಟ್ ಮಾಡಿದ್ದಾರೆ. ಆದರೆ ಉಪರಾಷ್ಟ್ರಪತಿ ಚುನಾವಣೆ ಎರಡು ಸತ್ಯದರ್ಶನ ಮಾಡಿಸಿದೆ. ಒಂದು, ಇವಿಎಂ ಗೊಂದಲಕ್ಕೆ ಉತ್ತರ. BJP ಜಯಕ್ಕೆ ಕಾರಣ ಇವಿಎಂ ಅಲ್ಲ, ವಿರೋಧ ಪಕ್ಷದೊಳಗಿನ ಒಗ್ಗಟ್ಟಿನ ಕೊರತೆ ಪ್ಲಸ್ ಕ್ರಾಸ್ ವೋಟ್. ಉಪರಾಷ್ಟ್ರಪತಿ ಪ್ರಚಾರವೂ ವಿಭಿನ್ನ, ಜನರಿಗೆ ಇಲ್ಲ, ಸಂಸದರಿಗೆ ಮಾತ್ರ. ಅದು ಊಟ, ಮಾತುಕತೆ, ಭೇಟಿ ಮೂಲಕ ಜನಸಾಮಾನ್ಯರಿಗೆ ಯಾವುದೇ ಪ್ರಚಾರ ಇಲ್ಲ. ಹಾಗಾಗಿ ಹೆಚ್ಚಿನ ವಿಚಾರ ಸಹಿತ ಮತದಾರರಿಗೆ, ಜನಸಾಮಾನ್ಯರಿಗೆ ಮುಟ್ಟೋದೇ ಇಲ್ಲ. ಗೆಳೆಯರೆ, ಪಾಠ ಏನು ಅಂದರೆ, ಸೋಲು ಗೆಲುವು ಇವಿಎಂನಿಂದಲ್ಲ, ರಾಜಕೀಯ ಒಗ್ಗಟ್ಟು, ದ್ರೋಹ ಮತ್ತು ಹೊಣೆಗಾರಿಕೆ ಕೊರತೆಯಿಂದಲೇ ಚುನಾವಣೆಯ ಫಲಿತಾಂಶ ತೀರ್ಮಾನವಾಗುತ್ತೆ. ಯಾರ ಪರ ಮತ ಹಾಕ್ತಾರೆ ಎನ್ನುವುದು ನೇರವಾಗಿ ಭವಿಷ್ಯ ತೀರ್ಮಾನಿಸುತ್ತೆ. ಗೆಳೆಯರೆ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.